ಒಂದು ದೊಡ್ಡ ಆಘಾತ MS Umesh ಅವರ ಕುಟುಂಬದಲ್ಲಿ. ಏನಪ್ಪಾ ಅಂದ್ರೆ ಹಿರಿಯ ನಟ, ಹಾಸ್ಯ ನಟ MS Umesh ಅವರ ಜೀವನದಲ್ಲಿ ತುಂಬಾನೇ ಸಾಧನೆ ಮಾಡಿದ್ದಾರೆ, ಅದ್ಭುತ ಕಾಮಿಡಿಯನ್ನ ಮಾಡಿದಂತವ್ರು. ಆದ್ರೆ ಹಾಸಿಗೆ ಹಿಡಿತಾರೆ. ಒಂದು ವರ್ಷದ ಹಿಂದೆ ತುಂಬಾನೇ ಚೆನ್ನಾಗಿದ್ರು, ಬಟ್ ಇತ್ತೀಚೆಗೆ ಅವರಿಗೆ ಲಿವರ್ ಸಮಸ್ಯೆ ಆಗಿರ್ಬೋದು, ಕ್ಯಾನ್ಸರ್ ಕೂಡ ಫಸ್ಟ್ ಸ್ಟೇಜ್ ಅಂತೆ. ಸೊ ಅದು ಕೂಡ ಜಾಸ್ತಿ ಆಯ್ತು. ಮತ್ತೆ ಸ್ವಲ್ಪ ಕೆಲವು ಒಂದೂವರೆ ತಿಂಗಳ ಹಿಂದೆ ಅಷ್ಟೇ ಕಾಲು ಜಾರಿ ಬೀಳ್ತಾರೆ, ತುಂಬಾನೇ ಪೆಟ್ಟಾಗುತ್ತೆ, ಇಮಿಡಿಯೇಟ್ ಆಸ್ಪತ್ರೆಗೆ ಸೇರ್ತಾರೆ. ನೋಡಿ, ಆಸ್ಪತ್ರೆಗೆ ಸೇರಿದ್ದು ಮತ್ತೆ ಮತ್ತೆ ಚೇತರಿಸ್ಕೊಳ್ಳೋಕೆ ಆಗ್ಲೇ ಇಲ್ಲ, ಆ ರೀತಿಯ ಒಂದು ಸ್ಥಿತಿ ನಿರ್ಮಾಣ ಆಯ್ತು. ಪಾಪ Umesh ಅವರು ನಮ್ಮನ್ನೆಲ್ಲಾ ಬಿಟ್ಟು ಹೋಗಿದ್ದಾರೆ. ಹೌದು, 80 ವರ್ಷ ವಯಸ್ಸಾಗಿತ್ತು. Umesh ಅವರನ್ನ ಕಳೆದ ಒಂದು ವಾರದಿಂದ ಎಲ್ರೂ ಕೂಡ ಚಿತ್ರರಂಗದವರೆಲ್ಲ ಬಂದು ನೋಡ್ಕೊಂಡು ಹೋಗ್ತಾ ಇದ್ರು. ತುಂಬಾನೇ ದುಃಖ ತರಿಸುವಂತ ವಿಚಾರ ಇವತ್ತು ಚಿತ್ರರಂಗಕ್ಕೆ ಬೇಸರದಂತ ವಿಚಾರ. ಮತ್ತೆ ಸ್ವಲ್ಪ ಎಲ್ಲೋ ಒಂದು ಕಡೆ ಇತ್ತು, ಚೇತರಿಸ್ಕೊಳ್ತಾರೆ, ಹುಷಾರಾಗ್ತಾರೆ, ಎದ್ದೇಳ್ತಾರೆ ಅಂತ, ಬಟ್ ಅದು ಸಾಧ್ಯ ಆಗ್ಲಿಲ್ಲ. ತುಂಬಾನೇ ಕಷ್ಟಕರ ವಿಚಾರ ಇದಾಗಿರುತ್ತೆ. Umesh, ಹಾಸ್ಯ ನಟ Umesh ಅವರು ಸಾಕಷ್ಟು ಚಿತ್ರಗಳಲ್ಲಿ ನಡೆಸಿದ್ದಾರೆ. ಸುಮಾರು 5 ದಶಕಗಳಿಂದ ಕೂಡ ಚಿತ್ರರಂಗದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಈಗ ಲಾಸ್ಟ್ ಒಂದು 4-5 ತಿಂಗಳ ಹಿಂದೆಯಷ್ಟೇ ಕೂಡ ಶೂಟಿಂಗ್ ನಲ್ಲಿ ಸಹ ಭಾಗಿಯಾಗಿದ್ರು, ಒಂದು ಕಾಮಿಡಿ ಸೀನ್ ಅನ್ನು ಸಹ ಮಾಡ್ತಾ ಇದ್ರು. ಅಂತ ಅದ್ಭುತವಾದಂತ ಕಲಾವಿದ. ಪಾಪ ಮಗಳೊಂದು ತುಂಬಾನೇ ಕಣ್ಣೀರಾಗ್ತಾ ಇದ್ದಾರೆ. ಮಗಳು same to same MS Umesh ಅವರ ರೀತಿ ಇರುವಂತದ್ದು. ಎಲ್ರೂ ಕೂಡ ಬೇಸರ ಪಡ್ಕೋತಾ ಇದ್ದಾರೆ MS Umesh ಅವರನ್ನ ಈ ಒಂದು ಸ್ಥಿತಿಯಲ್ಲಿ ನೋಡಿ. ಯಾಕೆಂದ್ರೆ ತುಂಬಾನೇ ಅದ್ಭುತವಾದಂತಹ ಕಲಾವಿದ, ತುಂಬಾನೇ ಅದ್ಭುತವಾದಂತಹ ವ್ಯಕ್ತಿ MS Umesh ಅವರು ನಾವಿವತ್ತು ಕಳ್ಕೊಂಡಿದ್ದೇವೆ. MS Umesh ಅವರ ಅಗಲಿಕೆಗೆ ಕನ್ನಡ ಚಿತ್ರರಂಗ ಸಂತಾಪವನ್ನು ಕೂಡ ಸೂಚಿಸಿದೆ. ಮತ್ತೆ ಇವತ್ತು ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಸಹ ಮಾಡ್ತಾರೆ. ಸಾಕಷ್ಟು ಅಭಿಮಾನಿಗಳು ಸಹ ಬರ್ತಾರೆ, ಮತ್ತೆ ಸಾಕಷ್ಟು ಚಿತ್ರರಂಗದ ಹಿರಿಯ ಕಲಾವಿದರು ಕೂಡ ಬಂದು ಅಂತಿಮ ದರ್ಶನದಲ್ಲಿ ಭಾಗಿಯಾಗ್ತಾರೆ.